Hello friends, welcome back to my channel Lekha Priya's Multi purpose channel. ಇವತ್ತಿನ ವ್ಲಾಗಲ್ಲಿ ಒಂದು ಎಫೆಕ್ಟಿವ್ ಆಗಿರುವಂಥ ಹೇರ್ ಆಯಿಲ್ ಮನೆಯಲ್ಲೇ ಮಾಡ್ಕೋಬಹುದು. ಸೊ that ಅದು ನಿಮ್ಮ ಕೂದಲು ಉದುರುವಿಕೆಯನ್ನು ದೂರ ಮಾಡುತ್ತೆ, ಕೂದಲು ಉದುರೋದನ್ನ ಸಂಪೂರ್ಣ ನಿಲ್ಲಿಸುತ್ತೆ ಹಾಗೂ ತುಂಬ ಉದ್ದವಾಗಿರುವಂತಹ ಕೂದಲು ನಿಮ್ಮದಾಗುತ್ತೆ. ನಾನು ಈಗಾಗಲೇ ಅಪ್ಲೈ ಮಾಡಿಕೊಂಡು ತಲೆ ಸ್ನಾನ ಮಾಡ್ಕೊಂಡು ನಿಮ್ಮ ಮುಂದೆ ಬಂದಿದ್ದೀನಿ. ನೀವು ನೋಡ್ತಾ ಇರ್ಬೋದು ನನ್ನ ಕೂದಲು ಎಷ್ಟು ಗುತ್ತಾಗಿ ಕಾಣ್ತಾ ಇದೆ, ಎಷ್ಟು ಚೆನ್ನಾಗಿ ಬೆಳೆದಿದೆ ಅಂತ. ನಾನು ಪ್ರತಿ ವಿಡಿಯೋದಲ್ಲಿ ಹೇಳ್ತಾನೆ ಇದ್ದೀನಿ ನಾನು ಕೂದಲು ಕಟ್ ಮಾಡಿಸ್ಬೇಕು, ತುಂಬ ಉದ್ದವಾಗಿ ಬೆಳೆದಿದೆ ಅಂತ. ಬಟ್ ಇನ್ನೂ ಮಾಡ್ಸೋಕ್ಕಾಗ್ತಿಲ್ಲ, ಸ್ವಲ್ಪ ಪರ್ಸ್ನಲ್ ಇಶ್ಯೂಸಿಂದ ನನಗೆ ಹೋಗೋಕ್ಕಾಗ್ತಿಲ್ಲ, ಅಥವಾ ಮನೇಲೇ ಮಾಡ್ಸೋಕ್ಕೂ ನಂಗೆ ಟೈಮ್ ಸಿಗ್ತಾ ಇಲ್ಲ. ಮಮ್ಮಿ ಹತ್ರ ನಾನು ಮಾಡಿಸ್ಕೊಬಿಡ್ತೀನಿ. ಮಮ್ಮಿಗೆ ಸ್ವಲ್ಪ ಹುಷಾರಿಲ್ಲ ಅಂತ ಹೇಳಿದ್ದೀನಲ್ವ ಲಾಸ್ಟ್ ವೀಡಿಯೋದಲ್ಲಿ. ಸೊ ನೋಡಿ ನೋಡಿ ಯಾವ ರೀತಿ ಕೂದಲು ಬೆಳೆದಿದೆ ಅಂತ you can see ಅಲ್ವಾ. ಸೊ ಇಂಥ ರಿಸಲ್ಟ್ ಕೊಟ್ಟಿರುವಂಥ ಹೇರ್ ಆಯಿಲ್ ಯಾವ ರೀತಿ ಮಾಡ್ಕೋಬೇಕು ಅಂತ ತೋರಿಸ್ಕೊಡ್ತೀನಿ, ಬನ್ನಿ ಹಾಗಾದ್ರೆ ನೋಡ್ಕೊಂಬರೋಣ. ಸ್ಟಾರ್ಟ್ ಮಾಡೋಣ ಈ ಒಂದು ಮನೆಯಲ್ಲೇ ರೆಡಿ ಮಾಡ್ಕೊಳ್ಳುವಂಥ ಹೇರ್ ಆಯಿಲ್. ಮೊದಲಿಗೆ ಇದಕ್ಕೆ ನಾನು ಕೊಕೊನಟ್ ಆಯಿಲ್ನ ಹಾಕೊಳ್ತಾ ಇದ್ದೀನಿ, ಪ್ಯಾರಾಚೂಟ್ ಕೊಕೊನಟ್ ಆಯಿಲ್. ನಿಮ್ಮ ಹೇರ್ ಲೆಂತ್ನಕ್ಕೆ ತಕ್ಕಂತೆ ನೀವು ಹಾಕೊಳ್ಳಿ ಆಯಿಲ್. ಆಯಿಲ್ ಹಾಕ್ಕೊಂಡಿದ್ದಾದ ನಂತರ ನಾನು ಗ್ಯಾಸ್ನ ಆನ್ ಮಾಡ್ಕೊತಾ ಇದ್ದೀನಿ. ಸಿಮ್ಮಲ್ಲೇ ಇಟ್ಕೊಂಡು ಮಾಡಿ, ಸಿಮ್ಮಲ್ಲೇ ಇರಲಿ, ಫ್ಲೇಮ್ ಸಂಪೂರ್ಣ ಸಿಮ್ಮಲ್ಲಿರಲಿ. ಇದಾದ ನಂತರ ಸ್ವಲ್ಪ ಆಯಿಲ್ ಬಿಸಿ ಆಗಬೇಕು. ಬಿಸಿ ಆಗ್ತಾ ಇದೆ. ಈಗ ನಾನು ಕರ್ಬೇವಿನ ಸೊಪ್ಪನ್ನು ತೆಗೆದುಕೊಂಡು ಬಂದಿದ್ದೀನಿ. ಇದನ್ನ ಕೈಯಲ್ಲಿ ಈ ರೀತಿ ಕ್ರಷ್ ಮಾಡಿ, ಹಸಿದ್ರೂ ಓಕೆ, ಇಲ್ಲ ನಮ್ಮ ಮನೆಯಲ್ಲಿ ಒಣ ಕರ್ಬೇವಿನ ಸೊಪ್ಪಿದೆ ಅಂದ್ರೂ ಓಕೆ, ನೋ ಪ್ರಾಬ್ಲಮ್. ಕೈಯಲ್ಲಿ ಜಸ್ಟ್ ಈ ರೀತಿ ಕ್ರಷ್ ಮಾಡಿ ಇದಕ್ಕೆ ಹಾಕ್ಕೊಂಬಿಡಿ. ಫ್ರೆಂಡ್ಸ್, ನಾನಿವತ್ತು ತೋರಿಸ್ತಾ ಇರುವಂಥ ಈ ಹೇರ್ ಆಯಿಲ್ ಕೂದಲಿನ ಬುರುಡೆಯಲ್ಲೇ ಆಗಿರ್ಬೋದು, ಕೂದಲಲ್ಲೇ ಆಗಿರ್ಬೋದು, ಎಂಥ ಸಮಸ್ಯೆ ಇದ್ರೂ ದೂರ ಮಾಡುತ್ತೆ. ನೆಕ್ಸ್ಟ್ ನೀವು ನೋಡ್ತಾ ಇರ್ಬೋದು ಕರ್ಬೇವಿನ ಸೊಪ್ಪು ಕುಕ್ ಆಗ್ತಾ ಇದೆ. ನಾನು ಆಫ್ ಮಾಡ್ಕೊಂಡೆ ಗ್ಯಾಸ್ ಸ್ಟವ್. ಆಫ್ ಮಾಡ್ಕೊಂಡಿದ್ದಾದ ನಂತರ ಇದಕ್ಕೇ ನಾನು ಒಂದು ಅರ್ಧ ಸ್ಪೂನಷ್ಟು ಅಲೋವೆರಾ ಜೆಲ್ ಹಾಕ್ಕೊಳ್ತಾ ಇದ್ದೀನಿ. ಹುಷಾರು, ಜಸ್ಟ್ ಮಿಕ್ಸಪ್ ಮಾಡ್ಕೊಂಬಿಡಿ.
ನೆಕ್ಸ್ಟ್ ಇದಕ್ಕೆ ನಾನೀಗ ಒಂದು ಅರ್ಧ ಹೋಳಿನಷ್ಟು ನಿಂಬೆಹಣ್ಣಿನ ರಸವನ್ನು ಹಾಕ್ಕೊಳ್ತಾ ಇದ್ದೀನಿ. ಬೀಜವನ್ನು ತಕ್ಕೊಂಬಿಡಿ. ಬೀಜ ಬಿದ್ದರೂ ಕೂಡ ನೋ ಪ್ರಾಬ್ಲಮ್. ಆಮೇಲೆ ಇದನ್ನ ನಾನು ಫಿಲ್ಟರ್ ಮಾಡ್ಕೋತೀನಿ. ಫ್ರೆಂಡ್ಸ್, ಅಲೋವೆರಾ ಜೆಲ್ ಹಾಗೂ ನಿಂಬೆಹಣ್ಣಿನ ರಸವನ್ನು ನಾನು ಗ್ಯಾಸ್ ಆಫ್ ಮಾಡ್ಕೊಂಡಿದ್ದಾದ ನಂತರ ಹಾಕ್ಕೊಂಡಿದ್ದೀನಿ. ನೀವು ಅಬ್ಸರ್ವ್ ಮಾಡ್ತಾ ಇರ್ಬೋದು. ತಣ್ಣಗಾದ್ಮೇಲೆ ಹಾಕ್ಕೋಬೇಕಾ ಅಂತ ನಿಮ್ಗೆ ಡೌಟ್ ಬರಬಹುದು, ಬೇಡ. Off that means gas stove off ಮಾಡಿಕೊಂಡು ಹಾಗೆಯೇ ಮಿಕ್ಸಪ್ ಮಾಡ್ಕೊಂಬಿಡಿ, ನೋ ಪ್ರಾಬ್ಲಮ್. ಎಸ್, ಈಗ ನಿಂಬೆಹಣ್ಣಿನ ರಸ ಹಿಂಡ್ಕೊಂಡೆ. ಇದನ್ನ ಜಸ್ಟ್ ನಿಧಾನಕ್ಕೆ ಕೆಳಗಡೆ ಇಳಿಸ್ಕೊತಾ ಇದ್ದೀನಿ. ಕೆಳಗಡೆ ಇಳಿಸ್ಕೊಂಡು ಏನು ಮಾಡ್ತೀನಿ ಅಂತ ಕೂಡ ತೋರಿಸ್ಕೊಡ್ತೀನಿ. ಗ್ಯಾಸ್ ಸ್ಟವ್ನ ಕೆಳಗಡೆ ಇಳಿಸ್ಕೊಂಡಿದ್ದೀನಿ. ಬಿಸಿ ಇರುವಾಗಲೇ ಜಸ್ಟ್ ಒಂದು ಕ್ಲಾತಲ್ಲಿ ಈ ಒಂದು ಬೌಲ್ನ ಇಟ್ಕೊಂಡು ನಿಧಾನಕ್ಕೆ ಹುಷಾರು ಕೈ ಸುಟ್ಕೊಂಡಿರಿ. ಮಿಕ್ಸಪ್ ಮಾಡ್ತಾಯಿದ್ದೀನಿ. ಬೀಟ್ ಮಾಡ್ಕೊಳ್ಳಿ. ಮಿಕ್ಸಪ್ ಮೀನ್ಸ್ ಚೆನ್ನಾಗಿ ಬೀಟ್ ಮಾಡ್ಕೊಳ್ಳಿ. So that aloe vera gel, ನಿಂಬೆಹಣ್ಣಿನ ರಸ ಹಾಗೂ ಕರ್ಬೇವಿನ ಸೊಪ್ಪು ತನ್ನ ಅಂಶವನ್ನು ಚೆನ್ನಾಗಿ ಬ್ಲೆಂಡ್ ಆಗಲಿ ಈ ಒಂದು ಕೊಕೊನಟ್ ಆಯಿಲಲ್ಲಿ. ಎಸ್, ಆಗಿದೆ. ಸ್ವಲ್ಪ ಒಂದು ಎರಡು ನಿಮಿಷಗಳ ಆದ ನಂತರ ಇದನ್ನ ನಾನು ಸೋಸ್ಕೊಂಡು ಮತ್ತೆ ಬಂದು ನಿಮಗೆ ತೋರಿಸ್ಕೊಡ್ತೀನಿ. ಇದನ್ನ ನೀವು ಮಾಡಿಕೊಂಡು ಇಟ್ಕೊಂಡು ಒಂದು ವಾರಕ್ಕಾಗುವಷ್ಟು, ಒಂದು ವಾರಕ್ಕೆ ಎರಡು ಸಾರಿ ಆದರೂ ಹಚ್ಕೊಳ್ಳಿ. ಒಂದು ಸಲ ಮಾಡ್ಕೊಂಡ್ಬಿಟ್ರೆ ಎರಡು ಸಾರಿ ಆಗೋಗುತ್ತೆ. ನೀವು ಆರಾಮಾಗಿ ಇಟ್ಕೊಂಡ್ಬಿಡ್ಬೋದು, ಏನು ಕೆಡಲ್ಲ ಇದು. ಈಗ ನಾನು ಒಂದು ಎರಡು ನಿಮಿಷಗಳ ಕಾಲ ಬಿಟ್ಟು ಇದನ್ನ ಸೋಸ್ಕೊಂಡು ಮತ್ತೆ ಬಂದೆ.
ಮಾಡ್ಕೊಂಡು ಬಂದು ನಿಮಗೆ ಕಾಣ್ತೀನಿ.
ನೋಡಿ, ಈ ರೀತಿ ಸಿಕ್ಕಿದೆ ನನಗೆ hair oil, that means coconut oil, ನಿಂಬೆಹಣ್ಣಿನ ರಸ, ಆಲೋವೆರಾ ಜೆಲ್, ಕರ್ಬೇವಿನ ಸೊಪ್ಪಿನ ಮಿಶ್ರಣದ ಒಂದು ಹೆಲ್ದಿಯಾಗಿರುವಂತಹ ಸೂಪರ್ವಾಗಿ ರಿಸಲ್ಟ್ ಕೊಡುವಂತಹ hair oil prepared purely with natural ingredients ಅಂತಲೇ ಹೇಳ್ತೀನಿ. ಇದನ್ನ ಈಗ ಅಪ್ಲೈ ಮಾಡ್ಕೊಳ್ಳೋದು ಕೂಡ ನಿಮ್ಗೆ ತೋರಿಸ್ಕೊಡ್ತೀನಿ. ಬನ್ನಿ ಹಾಗಾದರೆ ಅಪ್ಲೈ ಮಾಡ್ಕೊಳ್ಳೋಣ. ನೋಡ್ಕೊಂಬಂದಲ್ಲ, ಇಷ್ಟು ಈಸಿಯಾಗಿ ಮಾಡ್ಕೊಂಬಿಟ್ಟೆ ಹೇರ್ ಆಯಿಲ್ ಅಂತ. ಇದನ್ನ ಅಪ್ಲೈ ಮಾಡ್ಕೊಳ್ಳೋದು ಕೂಡ ನಿಮ್ಗೆ ತೋರಿಸ್ಕೊಡ್ತೀನಿ. ಕ್ಲೀನಾಗಿ ಅಪ್ಲೈ ಮಾಡ್ಕೋಬೇಕು, ಯಾವ ರೀತಿ ಅಪ್ಲೈ ಮಾಡ್ಕೋಬೇಕು ಅಂತ ನೋಡ್ಕೊಂಬೋಣ ಬನ್ನಿ. ಅದಕ್ಕೊಂದು ಸ್ವಲ್ಪ ಪ್ರೊಸೀಜರ್ ಇದೆ, ನೋಡ್ಕೊಂಬೋಣ. ನೋಡಿ, ಈಗ ನನ್ನ ಹೇರ್ ಆಯಿಲ್ ರೆಡಿ ಇದೆ. ಮೊದಲಿಗೆ ನಾನು ಕೂದಲನ್ನ ಕೋಮ್ ಮಾಡ್ಕೊಳ್ತಾ ಇದ್ದೀನಿ. ಸೊ that ಕೂದಲಲ್ಲಿ ಏನೇ ಡರ್ಟ್ ಇದ್ರೂ ಕೂಡ, ಸಿಕ್ಕಿದ್ರು ಕೂಡ ಎಲ್ಲ ಹೊರಟು ಹೋಗುತ್ತೆ. ಸೊ ಯಾವುದೇ ಹೇರ್ ಪ್ಯಾಕ್ ಅಥವಾ ಹೇರ್ ಸೀರಮ್ ಹಚ್ಕೋಬೇಕಾದ್ರೂ ಕೂಡ ಮೊದಲು ಕೂದಲು ಚೆನ್ನಾಗಿ ಈ ರೀತಿ ಕೋಂಬ್ ಮಾಡಿಕೊಂಡು ಅದಾದಮೇಲೆ ನೀವು ಅಪ್ಲೈ ಮಾಡ್ಕೋಬೇಕು. ನಾನು ಕ್ಲೀನಾಗಿ ಎಲ್ಲ ಕೋಂಬ್ ಮಾಡ್ಕೊಂಡಿದ್ದೀನಿ. ಸೊ ಈಗ ನಾನು ಅಪ್ಲೈ ಮಾಡಿ ತೋರಿಸ್ತೀನಿ. ನೋಡಿ, ನನ್ನ ಕೈಯಲ್ಲಿ ಸೀರಮ್ ಅಥವಾ ಹೇರ್ ಆಯಿಲ್ ರೆಡಿ ಇದೆ.
Aloe vera gel, coconut oil, ಕರ್ಬೇವಿನ ಸೊಪ್ಪು ಹಾಗೂ ಲೆಮನ್ ಜ್ಯೂಸ್ ಯೂಸ್ ಮಾಡಿ ಮಾಡಿರುವಂಥ ಈ ಹೇರ್ ಆಯಿಲ್ ಅಥವಾ ಹೇರ್ ಸೀರಮ್ ನಿರ್ಜೀವವಾಗಿ ಕಾಣುವಂತಹ ಕೂದಲಿಗೆ ಮರುಜೀವವನ್ನು ಕೊಡುತ್ತೆ. ಕೂದಲು ಉದುರಿ ನಿಮಗೆ ಬೋಳು ತಲೆ ಆಗಿದ್ದರೂ ಕೂಡ ಹೊಸ ಕೂದಲನ್ನು ಹುಟ್ that means ಬೆಳೆಯೋದಕ್ಕೆ ಇದು ಸಹಾಯ ಮಾಡುತ್ತೆ. ಆ್ಯಂಡ್ ಡ್ಯಾಂಡ್ರಫ್ ಕೂಡ ಸಂಪೂರ್ಣವಾಗಿ ನಾಶ ಮಾಡುತ್ತೆ. ಡ್ಯಾಂಡ್ರಫ್ ನಾಶ ಆಗೋದ್ರೆ ಒಬ್ವಿಯಸ್ಲಿ ಕೂದಲು ಚೆನ್ನಾಗಿ ಬೆಳೆದೇ ಬೆಳೆಯುತ್ತೆ. ಆ್ಯಂಡ್ ಇದರಲ್ಲಿರುವಂತಹ ಕೊಕೊನಟ್ ಆಯಿಲಲ್ಲಿ ಮಾಯಿಶ್ಚರೈಸಿಂಗ್ ಪ್ರಾಪರ್ಟಿ ಇರುತ್ತೆ. ಸೊ that ನಮ್ಮ ಕೂದಲು ಹುಲ್ಲಾಗಿ ಕಂಡರೂ ಕೂಡ ಅದನ್ನು ಸ್ಮೂತಾಗಿ ಮಾಡಿ ಶೈನಿಂಗ್ ಕೊಡುತ್ತೆ. ಅಲೋವೆರಾ ಜೆಲ್ಲಲ್ಲಿರುವಂತಹ ಆ್ಯಂಟಿ ಇನ್ಫ್ಲಮೇಟರಿ ಪ್ರಾಪರ್ಟಿಯಿಂದ ಕೂದಲಲ್ಲಿರುವಂತಹ ಫ್ರಿಸಿನೆಸ್ ಆ್ಯಂಡ್ ಸಿಕ್ಕುತನವನ್ನು ದೂರ ಮಾಡುತ್ತೆ. ಕೂದಲಿಗೆ ತುಂಬ ಸಾಫ್ಟ್ ನೇಚರ್ ಕೊಡುತ್ತೆ. ಕರ್ಬೇವಿನ ಸೊಪ್ಪಿನಲ್ಲಿರುವಂತಹ ಅಮಿನೋ ಆಸಿಡ್ಸ್ ಹಾಗೂ ಆ್ಯಂಟಿ ಬೀಟಾ ಕ್ಯಾರೋಟಿನ್ ಕೂದಲಿಗೆ ಮರುಜೀವವನ್ನು ಕೊಡೋದಲ್ಲದೆ ನಿಮ್ಮ ಕೂದಲು ಉದ್ದವಾಗಿ ಬೆಳೆಯೋದಕ್ಕೆ ಸಹಾಯ ಮಾಡುತ್ತೆ ಹಾಗೂ ಸ್ಕ್ಯಾಲ್ಪ್ಗೆ ಅಂದರೆ ಬುರುಡೆಗೆ ತುಂಬಾ ನರಿಷ್ಮೆಂಟ್ ಕೊಡುತ್ತೆ. ಇನ್ನು ನಿಂಬೆಹಣ್ಣಿನ ರಸವನ್ನು ಹಾಕ್ಕೊಂಡಿದ್ದೀವಿ. ಇದರಲ್ಲಿ ವಿಟಮಿನ್ ಸಿ ಪ್ರಾಪರ್ಟಿ ಇರೋದ್ರಿಂದ ನಿಮ್ಮ ಕೂದಲಲ್ಲಿ ಡ್ಯಾಂಡ್ರಫ್ ಇದ್ರೂ ಕೂಡ ಅದನ್ನು ಕೂಡ ದೂರ ಮಾಡುತ್ತೆ, ಕೂದಲಿಗೆ ಹೊಸ ಶೈನ್ ಕೊಡುತ್ತೆ. ನೋಡಿ, ನಾನು ಯಾವ ರೀತಿ ಅಪ್ಲೈ ಮಾಡ್ಕೊಳ್ತಾ ಇದ್ದೀನಿ ಅಂತ. ನಾನು ಕೈಗಳ ಟಿಪ್ಸ್ನಲ್ಲಿ, ಫಿಂಗರ್ ಟಿಪ್ಸ್ನಲ್ಲಿ ನಾನು ಜಸ್ಟ್ ಮೆಲ್ಲಗೆ ಮಸಾಜ್ ಕೊಟ್ಕೊಳ್ತಾ ಇದ್ದೀನಿ. ಈ ಸೀರಮ್ನ ಈ ರೀತಿ ಸ್ಮೂತಾಗಿ ಮಸಾಜ್ ಕೊಟ್ಕೊಳ್ತಾ ಹೋದರೆ ಬುರುಡೆಯಲ್ಲಿರುವಂತಹ ರಕ್ತ ಸಂಚಾರ ಆ್ಯಕ್ಟಿವೇಟ್ ಆಗುತ್ತೆ ಹಾಗೂ ಅದರಲ್ಲಿರುವಂತಹ ನರ್ವ್ಸ್ ಏನಿರುತ್ತೆ ಅದೆಲ್ಲ ಆ್ಯಕ್ಟಿವ್ ಆಗಿ ಕೂದಲು ಬೆಳವಣಿಗೆಗೆ ಸಹಾಯಕಾರಿ. ಸೊ ನಾನು ನೆತ್ತಿ ಹಟ್ಕೊಳ್ತಾ ಇದ್ದೀನಿ. ನೆತ್ತಿಯಿಂದ ಹಿಂದೆ ಸುಳಿ ಇರುತ್ತಲ್ಲ ನಮ್ಮ ಬುರುಡೆಯಲ್ಲಿ, ಆ ಸುಳಿ ತನಕ ಹೋಗ್ತಾ ಇದ್ದೀನಿ ನನ್ನ ಬೆರಳು, ನೀವು ನೋಡ್ತಾ ಇರ್ಬೋದು. So this is the main acupuncture ಅಂತಲೇ ಹೇಳ್ಬೋದು. So that it combats the hair fall. ನಿಮಗೆ ತಲೆನೋವು ಇದ್ರೂ ಕೂಡ ದೂರ ಆಗುತ್ತೆ, ಟೆನ್ಷನ್ ಇದ್ರೂ ಕೂಡ ದೂರ ಆಗುತ್ತೆ. ಈ ರೀತಿ ನೀವು ಲೈಟಾಗಿ ಸರ್ಕ್ಯುಲರ್ ಮೋಷನಲ್ಲಿ ಮಸಾಜ್ ಮಾಡ್ಕೊಳ್ಳೋದ್ರಿಂದ ಬುರುಡೆಯಿಂದ ಹಿಡಿದು ತಲೆ ಕೂದಲಿನ ತುದಿ ತನಕ ನಾನು ಕಂಪ್ಲೀಟಾಗಿ ಹಚ್ಕೊಳ್ತಾ ಇದ್ದೀನಿ. ಸ್ಪ್ಲಿಟ್ ಎಂಡ್ಸ್ ಕೂಡ ಇದರಿಂದ ದೂರ ಆಗುತ್ತೆ. ಸೊ that ಇದು ಸರ್ವತೋಮುಖವಾಗಿ ಕೂದಲಿನ ಬೆಳವಣಿಗೆಗೆ ತುಂಬಾ ಸಹಾಯಕಾರಿ. ಈಗ ನಾನು ಇದನ್ನ ಅರ್ಧ ಗಂಟೆ ಬಿಟ್ಟು ಏನು ಮಾಡಬೇಕು ಅಂತ ಹೇಳ್ತೀನಿ.
ನೋಡಿದ್ರಿ ನಾನು ಯಾವ ರೀತಿ ಅಪ್ಲೈ ಮಾಡಿಕೊಂಡೆ ಅಂತ. ಒನ್ ಅವರ್ ಆದ ನಂತರ ನಾನು ಹೇರ್ ವಾಶ್ ಮಾಡ್ಕೋತೀನಿ with mild shampoo or herbal shampoo ಅಥವಾ ಅದನ್ನು ಕೂಡ ಯೂಸ್ ಮಾಡ್ಬೋದು. ವಿತ್ ಮೈಲ್ಡ್ ವಾರ್ಮ್ ವಾಟರ್ ಅಥವಾ ತುಂಬ ಕೋಲ್ಡ್ ಬೇಡ, ತುಂಬ ಹಾಟ್ ಬೇಡ, ಮೈಲ್ಡ್ ಆಗಿರುವಂತಹ ವಾಟರಲ್ಲಿ ನೀವು ಹೇರ್ ವಾಶ್ ಮಾಡ್ಕೊಂಬಿಡಿ. ನಾನು ಮತ್ತೆ ಹೇರ್ ವಾಶ್ ಮಾಡ್ಕೊಂಡ ನಂತರ ನಿಮಗೆ ರಿಸಲ್ಟ್ ಏನಾಯಿತು ಅಂತ ತೋರಿಸ್ತೀನಿ. Keep on watching.
S, ನೀವು ನೋಡಿದ್ರಿ ಎಷ್ಟು ಈಸಿಯಾಗಿ ನಾನು ಅಪ್ಲೈ ಕೂಡ ಮಾಡ್ಕೊಂಡೆ ಅಂತ. ಸೊ ಇದು ಒಂದು ಅವರ್ ಬಿಟ್ಟರೆ ಸಾಕು, ನೀವು ನಾರ್ಮಲ್ ವಾಟ್ರಲ್ಲಿ ಸ್ವಲ್ಪ ಬೆಚ್ಚಗಿರುವಂಥ ನೀರಲ್ಲಿ ಹರ್ಬಲ್ ಶ್ಯಾಂಪೂ ಅಥವಾ ಮೈಲ್ಡ್ ಶ್ಯಾಂಪೂ ಯೂಸ್ ಮಾಡಿ ನೀವು ಹೇರ್ ವಾಶ್ ಮಾಡ್ಕೊಂಬಿಡಿ. ಈ ರೀತಿಯ ರಿಸಲ್ಟ್ ಪಡ್ಕೊಳ್ಳಿ. ಸಂಪೂರ್ಣ ಕೂದಲು ಒಣಗಿದೆ. The best result ಸಿಕ್ಕಿದೆ ನನಗಂತೂ. ನಾನು ಮುಂಚೆ ನಂಗೆ ತೋರಿಸಿದೆ ರಿಸಲ್ಟ್ ಸಮೇತ, ಯಾವುದೇ ರೀತಿಯ ಪ್ರಾಬ್ಲಮ್ ಇಲ್ಲ ಅಲ್ವಾ? ನೋಡಿದ್ರಿ ತಾನೆ? ಸೊ ನೀವು ಇದನ್ನ ಯೂಸ್ ಮಾಡ್ಕೋಬೋದು ಧಾರಾಳವಾಗಿ. ಯೂಸ್ ಮಾಡಿ ನನ್ನ ರಿಸಲ್ಟ್ನ ತಿಳಿಸಿ. ಅದಕ್ಕಿಂತ ಮುಂಚೆ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. You all take care. ಕಾಮೆಂಟಲ್ಲಿ ಬಂದು ತಿಳಿಸಿ ಹೇಗೆ ಅನಿಸ್ತು ಅಂತ. Love you all.